ಕೆಸರು ಗದ್ದೆ ಆಟದ ಮುಂದುವರೆದ ಭಾಗಕ್ಕೆ ಎಲ್ಲರಿಗೂ ಸ್ವಾಗತ. ಆಟ ಶುರುವಾಗ್ತಿದೆ ನಮ್ಮೆಲ್ಲರ ಲೇಡೀಸ್ Throwbol ಮುಖಾಂತರ. ನೋಡಿ ಗೈಸ್, Throwbol ಶುರುವಾಗಿದೆ. ಎರಡೇ ಟೀಮ್ ಮಾಡಿಕೊಂಡು ಎಲ್ಲರೂ ಅವ್ರವ್ರ ಪ್ಲೇಸಲ್ಲಿ ಅಲರ್ಟ್ ಆಗಿ ನಿಂತಿದ್ದಾರೆ. ಈಗ ಆಟ ಶುರುವಾಗಿದೆ. ನೋಡಿ ಫ್ರೆಂಡ್ಸ್, ಆಟ ಶುರು ಆಗ್ತಿದ್ದಂಗೆ ಏನು ಮಳೆನೂ ಶುರುವಾಯಿತು. ಬಟ್ ಏನು ಮಾಡೋಕ್ಕಾಗಲ್ಲ, ಆಟ ನಿಲ್ಸೋಕ್ಕಾಗಲ್ಲ. ಯಾಕೆಂದರೆ ಆಲ್ರೆಡಿ ನಾವೆಲ್ಲ ಕೆಸರಲ್ಲಿ ಬಿದ್ದು ಎದ್ದು ಎಲ್ಲ ಒದ್ದೆ ಆಗಿದ್ವಿ. ಹಾಗಾಗಿ ಆಟನ ಸ್ಟಾಪ್ ಮಾಡದೆ ನಾವು ಕಂಟಿನ್ಯೂ ಮಾಡ್ಕೊಂಡ್ವಿ. ಏನೋ ಒಂಥರ ಮಜಾ ಬರ್ತಾಯಿತ್ತು ನಮಗೆ ಆ ಮಳೆಯಲ್ಲಿ Throwbol ಆಟ ಆಡ್ತಾಯಿದ್ರೆ. ಆ ಬಾಲ್ ಎಸೆಯುವಾಗ ಅದು ಜಸ್ಟ್ ಹಿಡಿಲಿಲ್ಲ ಅಂದರೆ ಒಂದು ನಾವು ಕೆಳಗೆ ಬೀಳ್ತೀವಿ, ಇಲ್ಲ ಬಾಲ್ ಕೆಳಗಿರುತ್ತೆ. ಈ ಥರ ಸಿಚುವೇಶನ್ ಆಗ್ತಾಯಿತ್ತು. ತುಂಬ ಒಂಥರ ಕ್ರೇಜಿ ಅನ್ಕೋಬೋದು, ಅಷ್ಟು ವಿಭಿನ್ನವಾಗಿತ್ತು ನಮ್ಮ Throwbol ಆಟ. ಬಟ್ ಈ Throwballಲ್ಲಿ ಆ್ಯಕ್ಚುಲಿ ಇರುವಂಥ ರೂಲ್ಸ್ ನಾವೇನು ಫಾಲೋ ಮಾಡಲಿಲ್ಲ. ಯಾಕೆಂದರೆ ಕೆಸರಲ್ಲಿ ನಿಂತಿರೋದ್ರಿಂದ ಯಾವ ರೂಲ್ಸು ಏನೂ ಇಲ್ಲ. ಜಸ್ಟ್ ಕ್ಯಾಚ್ ಹಿಡಿದು ಹಾಗೆಯೇ ಪಾಸ್ ಥ್ರೋ ಮಾಡಬೇಕಂತೇಳಿ ರೂಲ್ಸ್ ಇತ್ತು. ಬಟ್ ಕೆಳಗೆ ಬಿದ್ದರೆ ಔಟ್ ಅಂತೇಳಿ ರೆಕಗ್ನೈಸ್ ಆಗ್ತಾಯಿತ್ತು. ಹಾಗಾಗಿ ನಾವು ಎಲ್ಲನೂ ಬ್ಯಾಲೆನ್ಸ್ ಮಾಡ್ಕೊಂಡು ಆಟ ಆಡ್ತಾಯಿದ್ವಿ. ಒಂದು ರೀತಿಲಿ ಮಜಾನೇ ಬರ್ತಾಯಿತ್ತು. ಬಟ್ ನಾವು ಆಡೋ ರೀತಿ ನೋಡಿದ್ರೆ ಗಂಡು ಮಕ್ಕಳಿಗೆಲ್ಲ ಒಂದು ಏನೋ ಒಂಥರ ಟ್ರೈನಿಂಗ್ ಥರ ಆಗ್ತಿತ್ತೇನೋ, ಹಾಗೆ ಎಲ್ಲರೂ ನೋಡ್ಕೊಂಡು ನಿಂತಿದ್ದು. ಯಾಕೆಂದರೆ ನೆಕ್ಸ್ಟ್ ಬ್ಯಾಚು ಹುಡುಗರದು ಇತ್ತು. ಹಾಗಾಗಿ ನಮಗೆ ಯಾವ ಥರ ರೂಲ್ಸ್ ಫಾಲೋ ಮಾಡಿಸ್ತಾರೆ ಏನು ಅಂತೇಳಿ ಒಂದು ಅವರಿಗೆ ಒಂದು ಗೈಡ್ಲೈನ್ ಥರ ಆಗ್ತಾಯಿತ್ತು ನಮ್ಮ ಆಟದಿಂದ. ಏನೋ ಒಂಥರ ಇಂಪ್ರೆಸ್ ಅನ್ಕೋಬೋದು ನಮ್ಮ Throwbol ಆಟ ಅಂದ್ಕೊಂಡ್ರೆ. ಯಾಕೆಂದರೆ ಇಲ್ಲಿ ನಮ್ಮ ಟೀಮಲ್ಲಿ ಮಕ್ಕಳು, ವಯಸ್ಸಾದವರು, ಯಂಗ್ಸ್ಟರ್ಸ್ಗಳು ಎಲ್ಲರೂ ಭಾಗವಹಿಸಿದ್ರು. ಯಾಕೆಂದರೆ ಯಾವುದೇ ರೀತಿಯ ಏಜ್ ಡಿಫ್ರೆನ್ಸ್ ಮಾಡ್ದೇ ಎಲ್ಲರನ್ನೂ ಒಂದು ಟೀಮ್ ಥರ ಮಾಡಿಕೊಂಡು ಅದು ಎರಡು ಭಾಗ ಮಾಡಿಕೊಂಡು ನಾವು ಆಟ ಮಾಡಿದ್ವಿ. ಆ್ಯಕ್ಚುಲಿ ತುಂಬ ಟೀಮಲ್ಲಿ ತುಂಬ ಜನ ಇತ್ತು. 2-3 ಟೀಮ್ ಮಾಡಿಕೊಂಡು ಆಡ್ಬೋದಿತ್ತು. ಬಟ್ ಬೇಡ, ಈ ಥರ ಆಡಿದ್ರೆ ಎಲ್ಲ ಕೋಆರ್ಡಿನೇಷನ್ ಚೆನ್ನಾಗಿರುತ್ತೆ, ಒಬ್ರಿಗೊಬ್ರಿಗೂ ಏನೋ ಒಂಥರ ರಿಲೇಷನ್ಶಿಪ್ ಬಿಲ್ಡ್ ಆಗುತ್ತೆ ಅಂತೇಳಿ ನಾವು ಯಾವುದೇ ಟೀಮ್ನ ಶಫಲ್ ಮಾಡಿಕೊಳ್ಳಿಲ್ಲ. ಆ ಮಕ್ಕಳನ್ನೆಲ್ಲನೂ, ವಯಸ್ಸಾದವ್ರನ್ನ, ಯಂಗ್ಸ್ಟರ್ಸ್ಗಳೆಲ್ಲರನ್ನೂ ಜಾಯಿನ್ ಮಾಡಿಸ್ಕೊಂಡು ನಾವು ಟೀಮ್ ಮಾಡಿಕೊಂಡು ಆಟ ಆಡಿದ್ವಿ. ಬಟ್ ಸೂಪರಾಗಿತ್ತು. ವಯಸ್ಸಿನ ಮಿತಿ ಇಲ್ದೇ ಏನೋ ಆ ಬಾಲ್ ಬಂದ ಕೂಡಲೇ ಕ್ಯಾಚ್ ಹಿಡಬೇಕು ಅಂತೇಳಿ ಓಡೋಗೋದು, ಬೀಳೋದು, ಏಳೋದು ಇದೇ ಆಗ್ತಾಯಿತ್ತು. ಬಟ್ ನಮಗೆ ಅಲ್ಲಿ ಗೆಲ್ಲಲೇಬೇಕು, ಸೋಲಲೇಬೇಕು ಅಂತ ಯಾವುದೂ ಮೈಂಡಲ್ಲಿ ಇರಲಿಲ್ಲ. ಆಟ ಆಡಬೇಕು, ಪಾರ್ಟಿಸಿಪೇಟ್ ಮಾಡಿದ್ದೀವಿ, ಬಂದಿದ್ದೀವಿ, ಎಂಜಾಯ್ ಮಾಡಬೇಕು, ಇಷ್ಟೇ ಮೈಂಡಲ್ಲಿ ಇದ್ದಿದ್ದು. ಯಾವುದೇ ರೀತಿಯ ರೂಲ್ಸು ರೆಗ್ಯುಲೇಷನ್ಸು ತಲೇಲಿ ಇಟ್ಕೊಂಡಿಲ್ಲ. ಆ್ಯಂಡ್ ಬಿದ್ದರೆ ಏನು ಅಂದ್ಕೊತಾರೋ ಜನಗಳು, ಏನು ನಗ್ತಾರ ಏನು ಅಂತೇಳಿ ಫೀಲ್ ಇರಲಿಲ್ಲ. ಆರಾಮಾಗಿ ಫ್ರೀ ಮೈಂಡಲ್ಲೇ ನಾವು Throwbol ಆಟ ಆಡ್ತಾಯಿದ್ವಿ. ಒಂಥರ ಏನೋ ಯಾವ ಸ್ಕೂಲಲ್ಲೂ ಕಾಲೇಜಲ್ಲೂ ಸಿಗದಿರೋಂತಹ ಅನುಭವ ನಮಗೆ ಆ ದಿನ ಗದ್ದೆಯಲ್ಲಿ ಸಿಕ್ತು. ನೋಡಿ ಫ್ರೆಂಡ್ಸ್, ಎಷ್ಟು ಎಂಜಾಯ್ ಮಾಡಿಕೊಂಡು ನಮ್ಮ ಲೇಡೀಸೆಲ್ಲ ಆಟ ಆಡ್ತಾಯಿದ್ದಾರೆ. ಆ್ಯಂಡ್ ಇದರಲ್ಲೂ ನಾನು ಪಾರ್ಟಿಸಿಪೇಟ್ ಮಾಡಿದ್ದೀನಿ, ನಾನು ಆಟ ಆಡಿದ್ದೀನಿ. ನನಗೇನು ಜಾಸ್ತಿ ಬಾಲ್ ಕ್ಯಾಚಿಂಗ್ ಏನು Throwbol ಏನು ಸಿಗಲಿಲ್ಲ. ಒಂದು ಸರ್ವಿಸ್ ಸಿಕ್ತು, ಒಂದು ಕ್ಯಾಚ್ ಸಿಕ್ತು. ಬಟ್ ಕ್ಯಾಚು ಹಿಡಿದು ನಾನು ಎಸೆಯೋ ಫೋರ್ಸಲ್ಲಿ ಅದು ನೆಟ್ಟಿಗೆ ತಾಗಿ ಔಟ್ ಆಯಿತು, ನಂಬರ್ ಲೆಸ್ ಆಯಿತು. ಹಾಗಾಗಿ ಹೇಗೋ ನಂಬರ್ ಲೆಸ್ ಅಯ್ಯೋ ಏನೋ ಒಂದು ನಾವು ಆಟ ಆಡ್ತಾಯಿದ್ವಿ, ಮಜಾ ಮಾಡ್ತಾಯಿದ್ವಿ.
ನೋಡಿ ಫ್ರೆಂಡ್ಸ್, ಬಾಲ್ ಬರ್ತದೆ ಅಂತೇಳಿ ನಾವು ಕಾಯ್ಕೊಳ್ಳೋದು, ಇನ್ನೊಬ್ಬರಿಂದ ಇನ್ನೊಬ್ರಿಗೆ ಪಾಸ್ ಆಗೋದು, ಇದೇ ಆಯಿತು. ಬಟ್ ಏನೋ ಆಕಸ್ಮಿಕವಾಗಿ ಕೆಳಗೆ ಬಿತ್ತು ಅಂದರೆ ಅದು ಔಟ್ ಅಂತಲೇ. ಯಾಕೆ ಒಬ್ಬರಿಂದ ಒಬ್ರಿಗೆ ಬಂದಾಗ ಕ್ಯಾಚ್ ಹಿಡಿದ್ರೆ ಓಕೆ, ಬಟ್ ಇನ್ ಕೇಸ್ ಕೆಳಗೆ ಬಿತ್ತು ಅಂದರೆ ಅದು ಔಟ್ ಅಂತಲೇ ರೆಕಗ್ನೈಸ್ ಆಗ್ತಿತ್ತು. ಒಂಥರ ಹೇಳಲಿಕ್ಕೆ ಅಸಾಧ್ಯ ಅಷ್ಟು ಟೀಮಲ್ಲಿ ನಾವು ಮಜಾ ಮಾಡ್ಕೊಂಡ್ವಿ. ಬೀಳೋದು ಏಳೋದು ಜಾಸ್ತಿ ಇದೇ ಆಗ್ತಿತ್ತು ಬಿಟ್ಟರೆ ಬಾಲ್ ಹಿಡಿಬೇಕು ಹೋಗಬೇಕು ಅನ್ನೋದೇ ಥಾಟಲ್ಲಿ ಬರ್ತಾ ಇರಲಿಲ್ಲ. ಹಿಡಿಬೇಕಂತ ಹೋದ ತಕ್ಷಣವೇ ಕೆಳಗೆ ನೆಲ ಕಚ್ಕೋತಾ ಇದ್ವಿ ನಾವೆಲ್ಲ. ಪಾಪ ನಮ್ಮ ಅಜ್ಜಿ ಅಂತೂ ನಮ್ಮ ಟೀಮಲ್ಲೇ ಇದ್ದಿದ್ದು ನೋಡಿ ಗೈಸ್, ಇಲ್ಲಿದ್ದಾರಲ್ಲ ನನ್ನ ಮುಂದೆ, ಅವರೇನೆ ನಮ್ಮ ಅಜ್ಜಿ. 75 ಇಯರ್ಸ್ ಆಗಿದೆ ಅವರಿಗೆ. ಬಟ್ ಅವ್ರದ್ದು ಇದು ಆಟ ಆಡ್ಬೇಕನ್ನೋದೊಂದು ಕ್ರೇಜ್ ಇದೆಯಲ್ಲ, ನಮಗೂ ಸಹ ಬರೋಲ್ಲ ಅನ್ಕೋತೀನಿ. ಪಾಪ ಕ್ಯಾಚ್ ಹಿಡಿಯೋಕೆ ಹೋಗಿ 2-3 ಸಲ ಅವರು ಕೆಸರಿಗೆ ಬಿದ್ದರು. ನಮಗೆ ಅಂದರೆ ವಯಸ್ಸಾಗಿದೆಯಲ್ಲ ಏನಾಗುತ್ತೆ ಏನು ಅಂದ್ಕೊಂಡು ಅದು ಬೇರೆ ಸಪ್ರೇಟು ಫೀಲಿಂಗ್ಸ್ ಇತ್ತು. ಬಟ್ ಅವರು ಓಕೆ ಓಕೆ ನಾನು ಚೆನ್ನಾಗಿದ್ದೀನಿ, ಏನು ಪ್ರಾಬ್ಲಮ್ ಆಗಿಲ್ಲ, ಆಟ ಆಡೋಣ ಹಾಗೆ ಅಂತೇಳಿ ಇದೇ ಉತ್ಸಾಹ ಇತ್ತು. ಬಿಟ್ಟರೆ ನಾನು ಬಿದ್ದೆ ಎದ್ದೆ ಯಾವುದೇ ಮೈಂಡಲ್ಲಿ ಇಟ್ಕೊಂಡ್ದೇ ಅವ್ರು ಆರಾಮಾಗಿ ಆಟ ಆಡ್ತಾಯಿದ್ರು ನಮ್ಮ ಅಜ್ಜಿ. ಬಟ್ ನಮ್ಮ ಟೀಮಲ್ಲಿ ಹೈಲೈಟೇ ನಮ್ಮ ಅಜ್ಜಿಯವರು, ಯಾಕೆ ಅವರೇ ಮೇನ್ ಕ್ಯಾಪ್ಟನ್ನು ಥ್ರೋಬಾಲಿಗೆ. ಹಾಗಾಗಿ ಒಂಥರ ಸಪೋರ್ಟಿವ್ ಆಗಿ ಎಲ್ಲರೂ ಆಟ ಆಡ್ತಾಯಿದ್ವಿ. ಈಗ ಟೀಮ್ ಎಕ್ಸ್ಚೇಂಜ್ ಆಯಿತು, ನಾವು ಆಚೆ ಇದ್ದವರೆಲ್ಲ ಈ ಕಡೆ ಬಂದಿದ್ದೀವಿ, ಈ ಕಡೆ ಸರ್ವಿಸ್ ಶುರುವಾಗಿದೆ ನಮಗೆ. ಒಂಥರ ನಮ್ಮದು ಅವ್ರದ್ದು ಹೆಂಗೆ ಹೋಗ್ತಾಯಿತ್ತು Throwbol ಅಂದರೆ ಒಂದೇ ದೋಣಿಲಿ ಪಯಣ ಮಾಡ್ದಂಗೆ ಇತ್ತು. ಬಟ್ ಎಲ್ಲೋ ಒಂದು ಕಡೆ ನಾವು ನಮ್ಮ ಅಂದರೆ ವೀಕ್ ಪಾಯಿಂಟ್ ನೋಡ್ಕೊಂಡು ಅವರು Throwbol ಹಾಕ್ತಾಯಿದ್ರು. ಯಾರು ವೀಕ್ ಆಗಿದ್ದಾರೆ ಅವರಿಗೇ ಅವರು ಬಾಲ್ ಎಸಿತಾಯಿದ್ರು. ಬಟ್ ಅದು ನಮಗೆ ಬ್ಯಾಲೆನ್ಸ್ ಮಾಡೋಕೆ ಆಗ್ತಿರಲಿಲ್ಲ, ಅಂದರೆ ಓಡಿ ಬಂದು ಕ್ಯಾಚ್ ಹಿಡಿಯೋಕ್ಕೂ ನಮ್ಮ ಕೈಯಲ್ಲಿ ಆಗ್ತಾಯಿರಲಿಲ್ಲ. ಹಾಗಾಗಿ ನಾವು ಸ್ವಲ್ಪ ಪಾಯಿಂಟಿಂದ ರೆಡ್ಯೂಸ್ ಆಗ್ತಾಯಿದ್ವಿ. ಏನು ಜಾಸ್ತಿ ಪಾಯಿಂಟಿಂದ ನಾವೇನು ರೆಡ್ಯೂಸ್ ಆಗ್ತಾ ಇರಲಿಲ್ಲ, ಒನ್ ಒನ್ ಪಾಯಿಂಟಿಂದಲೇ ಮಾತ್ರ ನಾವು ರೆಡ್ಯೂಸ್ ಆಗ್ತಾ ಹೋಗ್ತಾಯಿದ್ವಿ. ಬಟ್ ಓಕೆ, ಟೀಮ್ ಆಟ ಅಂದರೆ ಟೀಮ್ ಅಂತಂದರೆ ಒಂದು ಟೀಮ್ ವಿನ್ ಆಗಬೇಕು, ಒಂದು ಟೀಮ್ ಸೋಲಬೇಕು, ಎರಡೇ ಆಪ್ಷನ್ ಇರೋದು, ಏನೂ ಇಲ್ಲ. ಬಟ್ ಆ ದಿನದ ಅನುಭವ, ಆ ಟೈಮಿನ ಅನುಭವ ಸಿಗಲಿಕ್ಕೆ ತಗೊಳ್ಳಿಕ್ಕೆ ಯಾವ ವಿನ್ನು ಬೇಡ, ಯಾವ ಸೋಲು ಬೇಡ, ಎಲ್ಲ ಈಕ್ವಲೇ ನಮಗೆ. ಆ ಥರನೇ ಸಿಚುವೇಶನ್ ಇತ್ತು ಅಲ್ಲಿ ನಮಗೆ. ಹಿಂಗೆ ಎಂಜಾಯ್ ಮಾಡಿ ಆಟ ಆಡ್ತಿದ್ದೀವಿ ಅಂದರೆ ನೋಡಿ ಫ್ರೆಂಡ್ಸ್, ಈ ಹೈಸ್ಕೂಲ್ನ ಹೆಣ್ಮಗು ಅವಳು ಸರ್ವಿಸ್ ಕೊಡ್ತಾ ಇರೋವಳು ನೋಡಿ ಯಾವ ಥರ ನಮ್ಮ ಜೊತೆ ಮಿಂಗಲ್ ಆಗಿದ್ದಾಳೆ ಆಟಕ್ಕೆ ಅಂದರೆ ಹೇಳಲಿಕ್ಕೆ ಅಸಾಧ್ಯ. ಎಲ್ಲರೂ ಸಣ್ಣ ಮಕ್ಕಳೆಲ್ಲ ಇದ್ದರು, ಫಿಫ್ತು ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಮಕ್ಕಳೆಲ್ಲ ಸೇರಿಸ್ಕೊಂಡಿದ್ವಿ ನಾವು. ಯಾವ ಏಜ್ ಡಿಫ್ರೆನ್ಸು ಇಲ್ದೇ ನಾವು ಮಕ್ಕಳ ಜೊತೆ ಮಕ್ಕಳಾಗೋಣ ಅಂತೇಳಿ ಸೇರಿಕೊಂಡು ಎಂಜಾಯ್ ಮಾಡ್ಕೊಂಡು ಆಟ ಆಡ್ತಾಯಿದ್ವಿ. ಅವರು ಸಹ ದೊಡ್ಡವ್ರ ಜೊತೆ ಸೇರ್ಕೊಂಡು ನಾವು ಒಂದಿನ ದೊಡ್ಡವರಾಗೋಣ ಅಂತೇಳಿ ಸೇರ್ಕೊಂಡು ನಮ್ಮ ಜೊತೆ ಆಟ ಆಡ್ತಾಯಿದ್ರು. ಒಂದು ಟೀಚರ್ಸ್ ಅಂತ ಇಲ್ಲ ಅಲ್ಲಿ, ಆಲ್ಮೋಸ್ಟ್ ಎಲ್ಲ ಕೆಲವು ಟೀಚರ್ಸೇ ಇದ್ದರು ನಮ್ಮ ಟೀಮಲ್ಲಿ ಮತ್ತು ಆಚೆ ಟೀಮಲ್ಲೆಲ್ಲ. ಬಟ್ ನಮ್ಮ ಮಿಸ್ ಇದ್ದಾರೆ, ನಮ್ಮ ಸ್ಟೂಡೆಂಟ್ ಇದ್ದಾರೆ, ಏನೂ ಲೆಕ್ಕಕ್ಕಿಲ್ದೇ ಒಂದು ಫ್ರೀ ಮೈಂಡಲ್ಲಿ ಎಲ್ಲರೂ ನಾವು ಆಟ ಆಡಿದ್ವಿ. ಒಂದು ರೀತಿಲಿ ಆ ದಿನನ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಪದನೇ ಇಲ್ಲ ಅನ್ಕೋತೀನಿ ನಾನು.
ತುಂಬ ಅಂದರೆ ತುಂಬ ಎಂಜಾಯ್. ನೋಡಿ ಫ್ರೆಂಡ್ಸ್, ಅಲ್ಲಿ ಹೆಂಗೆ ಬಿದ್ದು ಹೇಳ್ತಾ ಇರೋದು ನೋಡಿ ಫ್ರೆಂಡ್ಸ್. ಒಬ್ಬರು ಬಿದ್ದರೆ ಇನ್ನೊಬ್ರು ಎತ್ತಲಿಕ್ಕೆ ಹೋಗೋದು, ಬಾಲ್ ಹಿಡಿಯೋಕ್ಕಂತೂ ಹೋಗಲ್ಲ, ಎತ್ತಲಿಕ್ಕೆ ನಾವು ಹೋಗ್ತಾ ಇರೋದಲ್ಲಿ ಬಿಟ್ಟರೆ ಒಂಥರ ಮಜಾ ಬರ್ತಾಯಿತ್ತು ನಮಗೆಲ್ಲ ಆಟ ಆಡೋತ್ತಿಗೆ. ತುಂಬ ಅಂದರೆ ತುಂಬ, ಎಷ್ಟು ಅಂದರೆ ನಿಜ ನನಗೆ ಅದು ಎಕ್ಸ್ಪ್ಲೇನ್ ಮಾಡೋಕ್ಕೇ ಪದಗಳೇ ಇಲ್ಲ ಅನ್ಕೋತೀನಿ. ನಿಮಗೇನೆ ಅರ್ಥ ಆಗ್ತಿದೆ ಅಷ್ಟು. ನೋಡಿ ಗೈಸ್, ಎಷ್ಟು ಸಲ ಬಿದ್ದು ಹೇಳ್ತಾ ಇದ್ದೀವಿ ನಾವು ಅಂತೇಳಿ. ನಿಮಗೆ ಖುಷಿ ಆಗ್ತಾ ಇರ್ಬೋದೇನೋ ವೀಡಿಯೋ ನೋಡ್ತಾ ಇದ್ದರೆ. ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಆ್ಯಂಡ್ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾನು ಕೊಡುವಂಥ ವೀಡಿಯೋಗಳೆಲ್ಲ ನಿಮಗೆ ರೀಚ್ ಆಗುತ್ತೆ. ದಯವಿಟ್ಟು ವ್ಯೂಸ್ ಕೊಡಿ ನನಗೆ. ವ್ಯೂಸ್ ಕೊಟ್ಟರೆ ನನಗೆ ಸಪೋರ್ಟ್ ಸಿಗೋದು. ನಿಮಗೆ ಸಪೋರ್ಟ್ ಸಿಗಲಿ ಅಂತ ನಾನು ಈ ಥರ ಎಲ್ಲ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ ಗೈಸ್. ಇನ್ನೂ ವಿಭಿನ್ನವಾದ ವೀಡಿಯೋ ನಾನು ಹಾಕ್ಲಿಕ್ಕೆ ಟ್ರೈ ಮಾಡ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೇನು ಗೊತ್ತಾ ಫ್ರೆಂಡ್ಸ್, ನಮಗೆ ಅಂತಲ್ಲ, ಎರಡು ಟೀಮಿಗೂ ಒಂದೇ ರೀತಿಯ ಸಪೋರ್ಟ್ ಸಿಗ್ತಾಯಿತ್ತು. ಆ ಟೀಮಿಗೆ ಸಪೋರ್ಟ್ ಮಾಡಬೇಕು, ಈ ಟೀಮಿಗೆ ಸಪೋರ್ಟ್ ಮಾಡಬೇಕು ಅಂತ ಏನೂ ಡಿಫ್ರೆನ್ಸ್ ಇರ್ತಿರ್ಲಿಲ್ಲ. ಎಲ್ಲರೂ ನಮ್ಮವರೇ, ಎಂಜಾಯ್ ಮಾಡ್ಲಿಕ್ಕೆ ಬಂದಿದ್ದೀವಿ, ಎಂಜಾಯ್ ಮಾಡೋಣ ಅಂತೇಳಿ ಎರಡು ಟೀಮ್ಗೂ ಸಪೋರ್ಟ್ ಬರ್ತಾಯಿತ್ತು. ಆ್ಯಂಡ್ ನಮ್ಮವ್ರು ಅಂತಲ್ಲ, ಹೊರ್ಗಿನವರು, ಊರಿನವರು, ಅಕ್ಕಪಕ್ಕ ಊರಿನವರೆಲ್ಲರೂ ಬಂದಿದ್ದರು. ಮತ್ತು ಅವರು ಸಹ ನಮಗೆಲ್ಲ ಸಪೋರ್ಟ್ ಮಾಡ್ತಾಯಿದ್ರು. ಅವರಿಗೆ ನಾವ್ಯಾರೂ ಪರಿಚಯ ಇಲ್ಲ, ಗೊತ್ತಿಲ್ಲ, ಎಂತ ಇಲ್ಲ, ಆದರೆ ಆಟ ನೋಡ್ಲಿಕ್ಕೆ ಬಂದಿದ್ದಾರೆ, ಯಾವ ಟೀಮ್ ವಿನ್ ಆದರೆ ನಮಗೇನು, ಎಲ್ಲರಿಗೂ ಸಪೋರ್ಟ್ ಮಾಡೋಣ ಅಂದ್ಕೊಂಡು ಎರಡು ಟೀಮಿಗೂ ಚಿಯರಪ್ ಮಾಡ್ತಾಯಿದ್ರು. ಒಂಥರ ಆ ಕಡೆಯಿಂದನೂ ಚಿಯರಪ್ಪು, ಈ ಕಡೆಯಿಂದನೂ ಚಿಯರಪ್, ಒಂಥರ ಮಜಾ ಬರ್ತಾಯಿತ್ತು ನಮಗೆ ಆಟ ಆಡೋದಕ್ಕೆ. ನೋಡಿ ಗಾಯ್ಸ್, ನಾವೆಲ್ಲರೂ ಅಡುಗೆ ಮನೆಗೆ ಅಡುಗೆ ಕೆಲಸ ಮಾಡಿಕೊಂಡು, ಮನೆ ಕೆಲಸ ಮಾಡಿಕೊಂಡು ಅಲ್ಲಿಗೆ ಬ್ಯುಸಿ ಆಗಿಬಿಟ್ಟಿದ್ವಿ. ಒಂಥರ ಮೈಯೆಲ್ಲ ಜಡ್ಡಿಡ್ದಿತ್ತು ಅನಿಸುತ್ತೇನೋ ಗೊತ್ತಿಲ್ಲ, ಬಟ್ ನಮಗೆ ಆಟ ಅಂತ ಬಂದ ಮೇಲೆ ಎಲ್ಲ ಮೈ ಚಳಿ ಎಲ್ಲ ಬಿಟ್ಟು, ಯಾವ ಬಿಸಿಲು ಬರಲಿ, ಯಾವ ಮಳೆ ಬರಲಿ, ಯಾವ ಕೆಸರಿರಲಿ, ಎಲ್ಲ ಒಂದೇ ಅಂದ್ಕೊಂಡು ನಾವು ಆಟ ಆಡ್ತಾಯಿದ್ದೀವಿ. ಯಾವುದೇ ರೀತಿಯ ಡಿಫ್ರೆನ್ಸು ಸಹ ನಮಗೆ ಗೊತ್ತಾಗ್ತಾ ಇರಲಿಲ್ಲ. ನಾವೊಂಥರ ಮೈದಾನದಲ್ಲಿ ನಿಂತ್ಕೊಂಡು ಆಟ ಆಡ್ತಿದ್ದೀವಿ ಅಂತಲೇ ಫೀಲ್ ಆಗ್ತಿತ್ತು. ಬಟ್ ಕೆಳಗೆ ಬಿದ್ದಾಗ ಮಾತ್ರ ನಮಗೆ ಗೊತ್ತಾಗ್ತಿತ್ತು ನಾವು ಕೆಸರಲ್ಲಿ ಇದ್ದೀವಿ ಅಂತೇಳಿ. ಅಲ್ಲಿ ತನಕ ನಾವು ಯಾರಿಗೂ ಅದ್ರದ್ದು ಪರಿಚಯನೇ ಇರಲಿಲ್ಲ ಅನ್ಕೋತೀನಿ. ಅಷ್ಟು ನಾವು ಮೈ ಮರೆತು ಆಟ ಆಡ್ತಾಯಿದ್ವಿ. ನೋಡಿ, ನನ್ನ ಸರ್ವಿಸ್ ಔಟ್ ಆಯಿತು. ಅದು ಕ್ಯಾಚ್ ಹಿಡಿದು ಹಾಕಿದೆ, ಅದು ಫ್ಲೋ ಬರಲಿಲ್ಲ ನನಗೆ, ಹಾಗಾಗಿ ಅದು ಔಟ್ ಆಯಿತು. ನೋಡಿ ಫ್ರೆಂಡ್ಸ್, ಎಲ್ಲ ವೀಕ್ ನೋಡಿಕೊಂಡೇ ನಮಗೆ ಬಾಲ್ ಹಾಕ್ತಿದ್ದಿದ್ದು. ಈ ಕಾರ್ನರಲ್ಲಿ ವೀಕ್ ಇದ್ದಾಳೆ ಅವಳು, ಹಾಗಾಗಿ ಅವಳಿಗೇ ಬಾಲ್ ಹಾಕ್ತಾಯಿದ್ದಿದ್ದು. ಹಾಗಾಗಿ ಪಾಯಿಂಟ್ ಸ್ವಲ್ಪ ಲೆಸ್ ಆಗ್ತಾಯಿತ್ತು. ಬಟ್ ಎಲ್ಲಿ ಕೆಲವರಂತೂ ತುಂಬ ಸ್ಪೋರ್ಟಿವ್ ಆಗಿಯೇ ಇದ್ದರು. ಯಾಕೆಂದರೆ ಕೆಲವರೆಲ್ಲ ಮಕ್ಕಳಿದ್ರಲ್ಲ, ಹಾಗಾಗಿ ಸ್ವಲ್ಪ ಬ್ಯಾಲೆನ್ಸ್ ಆಗ್ತಿತ್ತು. ಹೌಸ್ ವೈಫ್ಗಳಿಗೆ ಏನು ಫ್ರೆಂಡ್ಸ್ ಗೊತ್ತಿದೆ, ಮಾಮೂಲಿ ಅಡುಗೆ ಮಾಡಿಕೊಂಡು, ಪಾತ್ರೆ ತೊಳ್ಕೊಂಡು, ಮನೆ ಕೆಲಸ ಮಾಡ್ಕೊಂಡಿರೋದೆ. ಈ ಥರ ಎಲ್ಲ ಬಂದಾಗಲೇ ಗೊತ್ತಾಗೋದು, ಓ ಈ ಥರನೂ ಉಂಟು, ನಾವು ಹೀಗೆಲ್ಲ ಇರಲಿಕ್ಕೆ ಆಗಲ್ಲ, ಮೈ ಚಳಿ ಎಲ್ಲ ಬಿಟ್ಟು ಆಟ ಆಡಬೇಕು ಅಂತಲೇ ಫೀಲ್ ಮಾಡ್ಕೊಂಡು ಆಟ ಆಡ್ತಾಯಿದ್ವಿ. ಒಂಥರ ಮಜಾ ಬರ್ತಿತ್ತು. ಮತ್ತು ಹೌಸ್ ವೈಫ್ ಅಂತಲ್ಲ, ನಮ್ಮ ಟೀಮಲ್ಲೂ ಆ ಟೀಮಲ್ಲೂ ಟೀಚರ್ಸ್ ಎಲ್ಲ ಇದ್ದರು, ಸ್ಟೂಡೆಂಟ್ಸ್ ಇದ್ದರು. ಎಲ್ರಿಗೂ ಒಂದು ದಿನ ರಿಲೀಫ್ ಅಂತ ಅನ್ನಿಸ್ತು.
ಏನೇ ಸಮಸ್ಯೆ ಬಂದ್ರೂ, ಮನೆದು ಟೆನ್ಷನ್, ಮಕ್ಳದ್ದು ಟೆನ್ಷನ್ನು ಎಲ್ಲನೂ ಸೈಡ್ಗಿಟ್ಟು ಆರಾಮಾಗಿ ಆಟ ಆಡ್ತಾಯಿದ್ವಿ. ಈವನ್ ಹಸ್ಬೆಂಡ್ಗಳು ಸಹ ಸಪೋರ್ಟ್ ಮಾಡ್ತಾಯಿದ್ರು. ಹಸ್ಬೆಂಡ್ ಇದ್ದಾರೆ ಅಂತೇಳಿ ನಾವೇನು ಬೇಜಾರಾಗ್ದೇ ಒಂಥರ ಮಜಾ ಮಾಡ್ತಾಯಿದ್ವಿ. ನೋಡಿ ಫ್ರೆಂಡ್ಸ್, ನಮ್ಮ ಟೀಮ್ ಸೋಲ್ತು, ಆ ಟೀಮ್ ವಿನ್ ಆಯಿತು. ವಿನ್ನಿಂಗ್ದು ಆ ಚೀರಪ್ ನೋಡಿ ಹೇಗಿದೆ ಅಂತೇಳಿ. ನೆಕ್ಸ್ಟ್ ಈಗ ಬಾಯ್ಸಿಗೆ ಜೆಂಟ್ಸಿಗೆಲ್ಲ ಮಿಕ್ಸಪ್ ಆಗಿ Throwbol ಆಟ ಶುರುವಾಗುತ್ತೆ. ಬಟ್ ಶುರುವಾಗೋ ಮೊದಲು ಊಟಕ್ಕೆ ಹೋಗೋಣ ಅಂತೇಳಿ ಎಲ್ಲರೂ ಪ್ಲ್ಯಾನ್ ಮಾಡಿಕೊಂಡು ನಾವು ಊಟಕ್ಕೆ ಹೋಗ್ತಾಯಿದ್ವಿ. ಕೆಲವರು ಅಲ್ಲೇ ನಿಂತ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊತಾಯಿದ್ರು ಜೆಂಟ್ಸ್ಗಳು. ನಾವೀಗ ಊಟಕ್ಕೆ ಹೊರಡ್ತಾ ಇದ್ದೀವಿ.
ತಗೊಳ್ಳಿ.
ಈಗ ಟೀಮ್ ಮಾಡ್ಕೊತಾ ಇದ್ದಾರೆ.
10 ಜನ, 4 ಜನ ತೆಗಿರಿ, 4 ಜನ ಹೊರಗಡೆ.
ಟೀಮ್ ಮಾಡ್ಕೊಂಡ ನಂತರ ನಾವೆಲ್ಲ ಊಟಕ್ಕೆ ಹೋಗ್ತೀವಿ. ನೋಡಿ ಗೈಸ್, ಹೋಗ್ತಾ ಇದೀವಿ ಊಟಕ್ಕೆ. ನನ್ನ ಪಾಪು ಮಲಗಿದ್ದವನು ಎದ್ದ. ಎದ್ದು ಕೆಳಗೆ ಇಳಿಯೋ ಅಂದರೆ ಇಲ್ಲ, ಚಳಿ ಚಳಿ ಆಗುತ್ತೆ, ನಾನು ಇಳಿಯಲ್ಲ ಅಂತೇಳಿ ನನ್ನ ಜೊತೆನೇ ಬಂದ. ನಾನು ಇವನನ್ನು ತೊಗೊಂಡು ಒಂದು ಕೈಲಿ ಮೊಬೈಲು, ಇನ್ನೊಂದು ಕೈಲಿ ಇವನು, ಒಂಥರ ಇಬ್ಬರು ಬೀಳ್ತೀವೇನೋ ಅಂತೇಳಿ ಫೀಲಲ್ಲೇ ಹೋಗ್ತಾ ಇದ್ವಿ. ಬಟ್ ಗಾಡ್ ಸಪೋರ್ಟ್ ಇತ್ತು ಅನ್ಸುತ್ತೇನೋ, ಎಲ್ಲೂ ಬೀಳಲಿಲ್ಲ. ಆರಾಮಾಗಿ ನಿಧಾನಕ್ಕೆ ನಡ್ಕೊಂಡು ಹೋದ್ವಿ. ಹಿಂದೆ ಅತ್ತೆ ಬರ್ತಾಯಿದ್ರು, ಅವ್ರಿಗೂ ಸಹ ಆಗ್ತಾ ಇರಲಿಲ್ಲ ನಡಿಲಿಕ್ಕೆ, ಜಾರ್ದಂಗೆ ಆಗ್ತಿತ್ತು. ಅಂದರೆ ತುಂಬ ಜನ ಬಂದಿದ್ರಲ್ಲ, ಓಡಾಡಿ ಓಡಾಡಿ ಒಂದು ಸ್ವಲ್ಪ ಕೆಸರು ಜಾಸ್ತಿ ಆಯಿತು. ಅಂದರೆ ಕೆಸರುಗಿಂತ ಅದೊಂಥರ ಗೊಜ್ಜೆ ಥರನೇ ಇತ್ತಲ್ಲಿ. ಒಂಥರ ಕಾಲಿಟ್ಟರೆ ಸ್ಲಿಪ್ಪಾಗೋಗುತ್ತೆ, ಏನಾದರೂ ಆಚೆ ಈಚೆ ನೋಡಿಕೊಂಡು ಕಾಲಿಟ್ಟರೆ ಕೆಳಗಡೆ ಇರ್ತೀನೋ ಗದ್ದೆ ಒಳಗಡೆ, ಆ ಥರನೇ ಇತ್ತು. ಬಟ್ ಏನೂ ಇಲ್ಲ, ನಿಧಾನಕ್ಕೆ ಎಲ್ಲರೂ ನಡ್ಕೊಂಡು ಬರ್ತಾ ಇದ್ವಿ. ಒಬ್ರಿಗೊಬ್ರಿಗೂ ಬ್ಯಾಲೆನ್ಸ್ ಆಗೋ ರೀತಿಯಲ್ಲೇ ಆಗ್ತಾಯಿತ್ತು. ಕೆಲವರು ಕೆಳಗಡೆ ಇಳಿದು ಬಂದರು, ಕೆಲವರು ಮೇಲೆ ನಡ್ಕೊಂಡು ಬಂದರು. ಆ್ಯಕ್ಚುಲಿ ಕೆಳಗಡೆ ಅಂತೂ ನಡಿಲಿಕ್ಕೆ ಆಗಲ್ಲ, ಅಷ್ಟು ಗೊಜ್ಜೆ ಥರ ಇತ್ತು. ಹಾಗಾಗಿ ಇನ್ನು ಕೆಲವರೆಲ್ಲ ಮೇಲೇ ಬಂದರು. ಒಂಥರ ಸೂಪರ್ ಅನುಭವ. ಅಲ್ಲಿ ನೋಡಿ ಗದ್ದೆಲಿ ಇನ್ನೂ ಪ್ರಾಕ್ಟೀಸ್ ಮಾಡ್ಕೊತಾ ಇದ್ದಾರೆ. ಟೀಮ್ ಫಾರ್ಮ್ ಆಯ್ತಲ್ಲ, ಹಾಗಾಗಿ ಅವ್ರವ್ರ ಟೀಮ್ಗೆ ಹೋಗಿ ಪ್ರಾಕ್ಟೀಸ್ ಮಾಡ್ತಿದ್ರು, ನಾವು ಮತ್ತೆ ಊಟಕ್ಕೆ ಬರ್ತೀವಿ ಅಂತೇಳಿ. ಇನ್ನು ಕೆಲವರೆಲ್ಲರೂ ಆಲ್ರೆಡಿ ಊಟಕ್ಕೆ ಹೋಗಿದ್ರು. ನಾವು ಅಲ್ಲೇ, ನಾನು ವೀಡಿಯೋ ಮಾಡೋಕ್ಕಿತ್ತಲ್ಲ, ಹಾಗಾಗಿ ನಾನು ಅಲ್ಲೇ ನಿಂತೆ. ಈಗ ನಾನು ಹೋಗ್ತಾ ಇದ್ದೀನಿ. ನಿಧಾನಕ್ಕೆ ಹೋದಷ್ಟು ಒಳ್ಳೆಯದೇ ನಮಗೆ, ಯಾಕೆಂದರೆ ಗೊತ್ತಲ್ಲ ನಿಮಗೆ, ಬಿದ್ದರೆ ಡೈರೆಕ್ಟ್ ಗದ್ದೆ ಒಳಗೆ ಇರ್ತೀವಿ. ಹಾಗಾಗಿ ನಿಧಾನಕ್ಕೆ ಹೋಗ್ತಾ ಇದ್ವಿ. ವ್ಯೂಸ್ ಅಂತೂ ಸೂಪರಾಗಿತ್ತು ಗೈಸ್. ಎಲ್ಲ ಗದ್ದೆಯಲ್ಲಿ ಆಟ ಆಡಿ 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 ನೀರೆಲ್ಲ ಮೇಲೆ ಬಂದಿತ್ತು. ಒಂಥರ ಚೆನ್ನಾಗಿ ಕಾಣಿಸ್ತಾಯಿತ್ತು, ಒಂಥರ ಕೆರೆ ಅನ್ಕೋಬೋದು, ಆ ಥರನೇ ಇತ್ತು. ಅಲ್ಲಿ ನೋಡಿ ಫ್ರೆಂಡ್ಸ್ ಹೇಗೆ ಥರ ಇದೆ ಅಲ್ಲಿ ಅಂತೇಳಿ. ಎಲ್ಲ ಓಡಾಡಿ ಓಡಾಡಿ ಏನಾಗಿದೆ ಗದ್ದೆದು ಸಿಚುವೇಶನು. ಅಲ್ಲಿ ನೋಡಿ ಫ್ರೆಂಡ್ಸ್ ಹೆಂಗಿದೆ ಕಾಣಿಸ್ತಾ ಇದೆ ಅನ್ಕೋತೀನಿ ನಾನು. ಎಷ್ಟು ನಡಿಲಿಕ್ಕೆ ಹೆಂಗೆ ಹೆದ್ರ್ಕೊಂಡು ಬರ್ತಾ ಇದ್ದೀವಿ ಅಂದರೆ. ಬಟ್ ವಯಸ್ಸಾದವ್ರಿಗೆಲ್ಲ ಅದು ಹೇಗೆ ಹೋದ್ರು ನನಗಂತೂ ಗೊತ್ತಿಲ್ಲ ಫ್ರೆಂಡ್ಸ್. ತುಂಬ ನಾವೆಲ್ಲರೂ ಅವ್ರ ಮೇಲೆ ಸಖತ್ ಕೇರ್ ಆಗ್ತಿದ್ವಿ. ಏಕೆಂದರೆ ಬಿದ್ದರೆ ವಯಸ್ಸಾಗಿದೆಯಲ್ಲ, ಏನಾದರೂ ಪ್ರಾಬ್ಲಮ್ ಆದರೆ ಏನು ಕತೆ ಅಂತೇಳಿ ನಾವು ಅವ್ರದ್ದು ಅರ್ಧ ಟೆನ್ಷನ್ ಆಗ್ತಿತ್ತು ನಮಗೆ. ಬಟ್ ಏನು ಟು ಬಿ ಲಕ್ಕಿಲಿ ಯಾರೂ ಬೀಳೋದು ಹೇಳೋದು ಏನಿಲ್ಲ. ಇನ್ನು ಗದ್ದೆಲಂತೂ ಚೆನ್ನಾಗಿ ಎದ್ದು ಬಿದ್ದು ಒದ್ದಾಡ್ಕೊಂಡು ಇಲ್ಲಿ ನೀರಲ್ಲಿ ಈಜು ಹೊಡಿತಾ ಇದ್ದೀವಿ. ಹಾಗೆ ಕೈ ಕಾಲೆಲ್ಲ ತೊಳ್ಕೊಂಡು ಊಟಕ್ಕೆ ಹೋದ್ವಿ ಫ್ರೆಂಡ್ಸ್. ಊಟ ಮುಗಿಸ್ಕೊಂಡು ಮತ್ತೆ ನಾನು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಹಾಗೆ ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಸರ್ಕಲ್ಲಿಗೆಲ್ಲ ಶೇರ್ ಮಾಡಿ. ಮತ್ತು ಊಟದ ನಂತರ ನಾನು ಮೀಟ್ ಆಗ್ತೀನಿ ಆ್ಯಂಡ್ ವೀಡಿಯೋನೂ ಕಂಟಿನ್ಯೂ ಆಗುತ್ತೆ. ಇನ್ನು ವಿಭಿನ್ನವಾದ ಆಟದ ಮುಖಾಂತರ ನಾನು ಮತ್ತೆ ನಿಮಗೆ ಸಿಗ್ತೀನಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಏನು ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಕಮೆಂಟಿಂದಲೇ ನನಗೆ ಗೊತ್ತಾಗುತ್ತೆ ನನ್ನ ವೀಡಿಯೋ ಹೇಗಿತ್ತು ಅಂತೇಳಿ. ಊಟ ಮುಗಿಸಿ ವಿಡಿಯೋ ಕಂಟಿನ್ಯೂ ಮಾಡ್ತಿದ್ದೀನಿ. ಈಗ ಕಪಲ್ ಗೇಮ್ಸಿಂದ ಆಟ ಶುರು ಆಗ್ತಿದೆ ಫ್ರೆಂಡ್ಸ್. ನೋಡಿ, ಕಪಲ್ಸ್ ಎಲ್ಲ ಹೇಗೆ ಅವರವರ ಹೆಂಡ್ತಿನ ಎಳ್ಕೊಂಡು ಹೋಗ್ತಾ ಇದ್ದಾರೆ ಅಂತೇಳಿ. ಅದು ಅಡಿಕೆ ಹಾಳೆಯ ಗರಿ ಅದು. ನೋಡಿ ಫ್ರೆಂಡ್ಸ್, ಇಲ್ಲಿ ಕಪಲ್ಸ್ ಅಂತಲ್ಲ, ಅಣ್ಣ ತಂಗಿನ ಮತ್ತು ಫ್ರೆಂಡ್ಸ್ಗಳನ್ನ ಎಳ್ಕೊಂಡು ಹೋಗುವಂತಹದ್ದಾಗಿದೆ. ಯಾಕೆಂದರೆ ಇಲ್ಲಿ ಟೀಮ್ ಶಾರ್ಟೇಜ್ ಆಯಿತು ಕಪಲ್ಸು, ಹಾಗಾಗಿ ಎಲ್ಲ ಮಿಕ್ಸಪ್ ಆಗಿ ಆಟ ಆಡಿಸ್ತಾಯಿದ್ರು. ಇದಾದ ನಂತರ ಪುರುಷರದ್ದು Throwbol game ಇದೆ. ನೋಡಿ ಫ್ರೆಂಡ್ಸ್, ಹೇಗೆಲ್ಲ ಬಿದ್ದು ಒದ್ದಾಡ್ತಾ ಇದ್ದಾರೆ ನಮ್ಮ ಹೆಂಗಸರುಗಳು, ಅಲಿಯಾಸ್ ವೈಫ್ಗಳು. ನೋಡಿ ಫ್ರೆಂಡ್ಸ್, ಇಲ್ಲಂತೂ ಒಬ್ಬನ್ನ ಮೂರು ಜನ ಎಳ್ಕೊಂಡು ಹೋಗ್ತಾ ಇದ್ದಾರೆ ಫ್ರೆಂಡ್ಸ್. ನೋಡಿ ಹೇಗನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಈಗ ಪುರುಷರ Throwbol ಆಟ ಶುರುವಾಗುತ್ತೆ. ನೋಡಿ, ಇಲ್ಲಿ ಟೀಮ್ ಆಲ್ರೆಡಿ ಅರೇಂಜ್ ಆಗಿ ಎಲ್ಲ ಅಲರ್ಟ್ ಆಗಿ ನಿಂತಿದ್ದಾರೆ. ಈಗ ಸರ್ವಿಸ್ ಶುರು ಆಗುತ್ತೆ ಆ ಕಡೆ ಟೀಮಿಂದ. ನೋಡಿ ಫ್ರೆಂಡ್ಸ್, ಹೇಗಿದೆ ಟೀಮ್ ಸೆಟಪ್ ಅಂತ ಹೇಳಿ. ವಯಸ್ಸಾದವ್ರಿಗಿಂತ ಹುಡುಗರುಗಳನ್ನೇ ಹೆಚ್ಚಾಗಿ ನೋಡ್ಬೋದು. ತುಂಬ ಚೆನ್ನಾಗಿತ್ತು ಟೀಮು. ಯಾಕಂದರೆ ಎರಡು ಟೀಮಲ್ಲೂ ಈಕ್ವಲ್ ಆಗಿ ಹುಡುಗರುಗಳು ಫಾರ್ಮ್ ಆಗಿತ್ತು. ಒಂಥರ ಎಲ್ಲರೂ ಟ್ರೈನ್ ಆಗಿಯೇ ಆಟ ಆಡ್ತಾಯಿದ್ರು. ವೆಲ್ ಟ್ರೈನ್ಡ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿತ್ತು ಟೀಮು. ಎರಡು ಟೀಮಲ್ಲೂ ಕಾಂಪಿಟೇಷನ್ ಸೂಪರಾಗಿತ್ತು. ಒಂದು ನೋಡ್ಲಿಕ್ಕೆ ಒಂಥರ ಮಜಾ ಬರ್ತಾಯಿತ್ತು. ಯಾವ ಟೀಮ್ ವಿನ್ ಆಗುತ್ತೆ, ಯಾವ ಟೀಮ್ ಸೋಲುತ್ತೆ ಅಂತಲೇ ಒಂಥರ ಕ್ಯೂರಿಯಾಸಿಟಿ ಇತ್ತು. ಅಷ್ಟು ಅಟ್ಮಾಸ್ಫಿಯರ್ ಫಾರ್ಮ್ ಆಗಿತ್ತು ಈ Throwbol ಸೆಟ್ಟಿಂಗಲ್ಲಿ. ಅಂದರೆ ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ಒಂಥರ ಟ್ರೈನ್ ಆಗಿಯೇ ಆಟ ಆಡ್ತಾಯಿದ್ರು. ನೋಡಿ ಫ್ರೆಂಡ್ಸ್, ಯಾವ ಥರ ಸರ್ವಿಸ್ ನೋಡಿ, ರಿಸೀವ್ ನೋಡಿ, ಏನು ಚೆನ್ನಾಗಿ ಇನ್ಪುಟ್ ಔಟ್ಪುಟ್ ಹೋಗ್ತಾ ಇದೆ ಅಂತೇಳಿ ಒಂಥರ ಮಜಾ ಬರ್ತಾಯಿತ್ತು ನಮಗಂತೂ. ನಮ್ಮನ್ನು ನೋಡೇ ಅರ್ಧ ಕಲ್ತ್ರೇನೋ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿ ಆಡ್ತಾಯಿದ್ರು. ನಮ್ಮ ಆಟದಿಂದ ಟ್ರೈನಿಂಗ್ ಆಗಿದೆ ಅನ್ಸುತ್ತೇನೋ ಅವರಿಗೆ, ಅಷ್ಟು ಮಜಾ ಬಂತು. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಇವರು MC ಮಾಡ್ತಾಯಿದ್ರು, ಆ್ಯಂಕರಿಂಗ್ ಮಾಡ್ತಾಯಿದ್ರು. ಎಲ್ಲರಿಗೂ ಕೆಸರಾಗಿತ್ತು, ಇವ್ರಿಗೆ ಕೆಸರಾಗಿಲ್ಲ ಅಂತೇಳಿ ಕೊನೆಗೂ ಕೆಸರಿಗೆ ಇಳಿಸೇ ಬಿಟ್ರು ಅವ್ರನ್ನ. ಕೆಸರಿಗೆ ಇಳಿಸಿ ಅವ್ರನ್ನ ಫುಲ್ ಅಂದರೆ ಫುಲ್ಲು, ನಾವು ಆಟ ಆಡಿನೂ ಅಷ್ಟು ಕೆಸರು ಮಾಡ್ಕೊಂಡಿಲ್ಲ, ಅಷ್ಟು 5 ನಿಮಿಷದಲ್ಲಿ ಮಾಡಿಬಿಟ್ರು. ತುಂಬ ಅಂದರೆ ತುಂಬ ಮಜಾ ಬರ್ತಿತ್ತು. ಈ ಥರ ಎಲ್ಲ ಆಟದ ಮಧ್ಯೆ ಆಗ್ತಾಯಿದ್ರೆ ಎರಡು ಟೀಮ್ಗೂ ಒಂಥರ ಬ್ರೇಕ್ ಸಿಕ್ಕಂಗೆ ಆಗುತ್ತೆ. ಆ್ಯಂಡ್ ಯಾವ ಥರ ಸರ್ವಿಸ್ ಮಾಡ್ಬೋದು ಅನ್ನೋದು ಗೆಸ್ ಮಾಡ್ಕೋಬೋದು. ಆ ಥರ ಒಂದು ಸಿಚುವೇಶನ್ ಕ್ರಿಯೇಟ್ ಆಯಿತು. ನಮ್ಮ MCಗೆ ಫುಲ್ ಕೆಸರು ಮೆತ್ತಿದ್ದು ಒಂಥರ ನೋಡೋರಿಗಂತೂ ಮಜಾ ಬಂತು. ಇಲ್ಲಿ ಕೆಲವೊಂದು ಸಲ ಆರ್ಗ್ಯುಮೆಂಟ್ಸ್ ಆಗ್ತಾಯಿತ್ತು ಗೇಮಲ್ಲಿ. ಅದು ವಿಷಲ್ ಮೊದಲು ಬಾಲ್ ಹೋಯ್ತು ಹಂಗೆ ಹೀಗೆ ಅಂತೇಳಿ ಸ್ವಲ್ಪ ಆರ್ಗ್ಯುಮೆಂಟ್ಸೇ ಜಾಸ್ತಿ ಆಗ್ತಾಯಿತ್ತು ಮಧ್ಯ ಮಧ್ಯ. ಇನ್ನು ಅದು ಬಿಟ್ಟರೆ ಓಕೆ, ಅಷ್ಟು ಬಿಟ್ಟರೆ ಏನು ಕಿರಿಕ್ ಸಿಚುವೇಶನ್ ಕ್ರಿಯೇಟ್ ಆಗಲಿಲ್ಲ. ಆ್ಯಂಡ್ ನಮ್ಮಲ್ಲಿ ಸ್ವಲ್ಪ ಆಟ ಆಡೋತ್ತಿಗೆ ಏ ಬಿಡು ನಾವೆಲ್ಲ ಒಂದೇ ಅಲ್ವಾ ಹಾಗೆ ಅಂತೇಳಿ ಆಟ ಆಡ್ತಾಯಿದ್ವಿ. ಬಟ್ ಇಲ್ಲಿ ಪುರುಷರದ್ದು Throwballಲ್ಲಿ ನೋಡೋದಾದರೆ ಏನು ನಮ್ಮ ಟೀಮ್ ಸ್ಟ್ರಾಂಗು ನಿಮ್ಮ ಟೀಮ್ ವೀಕು ಇದೇ ಥರ ಮೈಂಡ್ಸೆಟ್ ಇಟ್ಕೊಂಡೆ ಆಟ ಆಡಿದರು. ನಾವು ವಿನ್ ಆಗಲೇಬೇಕು ಅಂತೇಳಿ ಅವರು ಇವರು ಇಬ್ಬರೂ ಒಂದೇ ತಲೆಯಲ್ಲಿ ಇಟ್ಕೊಂಡು ಆಟ ಆಡಿದರು. ಬಟ್ ನಮ್ಮಲ್ಲಿ ಆ ಥರ ಏನಿಲ್ಲ, ಏನೋ ಆಟ ಆಡೋಕೆ ಬಂದಿದ್ದೀವಿ, ಒಂದಿನ ಎಂಜಾಯ್ ಮಾಡೋಕೆ ಬಂದಿದ್ದೀವಿ, ಮಾಡೋಣ ಅಷ್ಟೇ ಅಂತೇಳಿ ನಾವು ಆಟ ಆಡಿದ್ವಿ. ಒಂಥರ ಅವರು ಆಟ ಆಡೋದು ರೀತಿ ನೋಡಿದ್ರೆ ನಮಗೂ ಒಂಥರ ಖುಷಿ ಆಗ್ತಿತ್ತು. ನೋಡಿ ನಮ್ಮ ಕೆಸರು ಗದ್ದೆಯಲ್ಲೂ ನಮ್ಮ ಗಂಡು ಮಕ್ಳುಗಳು ಯಾವ ಥರ ಆಟ ಆಡ್ತಾರೆ ಅಂದರೆ ಎಷ್ಟು ಅವರು ಟ್ರೈನ್ ಆಗಿದ್ದಾರೆ ಅಂತೇಳಿ ನಮಗೆ ಫೀಲ್ ಆಗ್ತಾಯಿತ್ತು. ನಮಗಂತೂ ಒಂಥರ ಖುಷಿ ಆಯಿತು. ಒಂಥರ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಅಂತ ಅನ್ಕೋಬೋದು ನಮ್ಮ ಎರಡು ಟೀಮಲ್ಲಿರೋ ಹುಡುಗರುಗಳು. ಒಂಥರ ಸೂಪರಾಗಿತ್ತು ಸಿಚುವೇಶನು. ಇಲ್ಲಿ ಕೆಲವರಂತೂ ಒಬ್ಬೊಬ್ಬ ಕೆಸರು ಹೆಚ್ಕೊಂಡು ಆಚೆ ಈಚೆ ಆಟ ಆಡೋದು, ಓಡಾಡೋದು ಇದನ್ನೇ ಮಾಡ್ತಾಯಿದ್ರು. ಅದನ್ನೆಲ್ಲ ನಾನು ವಿಡಿಯೋ ಕವರ್ ಮಾಡ್ಲಿಕ್ಕೆ ಆಗಲಿಲ್ಲ, ಆದಷ್ಟು ಕವರ್ ಮಾಡಿದೆ. ಏಕೆಂದರೆ ಇಲ್ಲಿ ಮೇಯ್ನಾಗಿ Throwballನ ಫೋಕಸ್ ಮಾಡ್ಕೊತಾ ಇದ್ದೆ, ಹಾಗಾಗಿ ಆಚೆ ಈಚೆ ನಾನು ಕವರ್ ಮಾಡಲಿಲ್ಲ. ತುಂಬ ಕಾಮಿಡಿ ಸಿಚುವೇಶನ್ ಇದ್ದಂಥ ಟೈಮಲ್ಲಿ ನಾನು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ಅದು ತುಂಬ ಅಂದರೆ ಮಜಾ ಬರುತ್ತೆ ನಿಮ್ಗೆ ನೋಡಿದರೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಎಷ್ಟು ಸೀರಿಯಸ್ ಆಗಿ ಗೇಮ್ ಹೋಗ್ತಾ ಇದೆ ಅಂತೇಳಿ. ಒಬ್ಬರು ನೋಡಿ ಸರ್, ಆಲ್ಮೋಸ್ಟ್ ಒಂದು ನಿಮಿಷ ಕಂಟಿನ್ಯೂಸ್ ಆಗಿ ಬಾಲ್ ಪಾಸ್ ಆಯಿತು, ಔಟ್ ಆಗ್ದೇ. ತುಂಬ ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಯಾವ ಥರ ಮಜಾ ಆಡ್ತಿದ್ದಾರೆ. ಇದಂತೂ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ ನನಗೆ, ರೆಕಾರ್ಡ್ ಮಾಡಲೇಬೇಕು Throwball ಬಿಟ್ಟು ಅಂತೇಳಿ ಬಂದೆ. ಅಂದರೆ ಒಬ್ಬ ಅಣ್ಣನಿಗಂತೂ ಸಖತ್ತಾಗಿ ಕೆಸರು ಮೆತ್ತಿಟ್ಟಿದ್ದಾರೆ. ಅಂದರೆ ಅವರಾಗೆ ಅವರು ಇಳಿದ್ರು ಕೆಸರಿಗೆ, ಕೆಸರು ಇಳಿದು ಮತ್ತು ಒಬ್ಬರಿಗೆ ಅವ್ರು ತುಂಬ ಕೆಸರು ಹಾಕಿದ್ರು. ಹಾಗಾಗಿ ಎಲ್ಲರೂ ಫುಲ್ ರೇಸ್ ಆಗಿಬಿಟ್ರು. ರೇಸ್ ಅಂದರೆ ನನಗೆ ಹಾಕಿದ್ದಾನಲ್ಲ ಇವನ್ನ ಬಿಡಲೇಬಾರ್ದು, ಇವನಿಗೆ ಸಮ ಹಾಕ್ಬೇಕಂತೇಳಿ ಹಿಡ್ಕೊಂಡು ಎಲ್ಲರೂ ಸೇರಿ ಅವರಿಗೆ ಕೆಸರು ಹಾಕಿ ಮೆತ್ತೇ ಬಿಟ್ಟರು. ಆ ಕೆಸರು ಹಾಕಿ ಮೆತ್ತೋದ್ಕಿಂತ ಸ್ನಾನನೇ ಮಾಡಿಸಿದ್ರು. ಅಲ್ಲಿ ನೋಡಿ ಫ್ರೆಂಡ್ಸ್, ಅಲ್ಲಿ ಯಾವ ಥರ ಆಗ್ತಿದೆ ಅಂತೇಳಿ. ಈ ಕಡೆ ಬಂದರೆ ನಮ್ಮ ಹುಡುಗರ ಆಟ ನೋಡ್ಬೋದು, ಆ ಕಡೆ ನೋಡಿದ್ರೆ ಪುರುಷರ ಮಣ್ಣಿನ ಎಸೆತ ಅನ್ಬೋದು. ಫುಲ್ ಮಣ್ಣಿನ ಎಸೆತಕ್ಕಿಂತ ಕೆಸರಿನ ಎಸೆತ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಸಿಚುವೇಶನ್ ಕ್ರಿಯೇಟ್ ಆಗಿತ್ತು ಕೊನೆಯಲ್ಲಿ. ನನಗೆ ತುಂಬ ಬೇಜಾರಾಗ್ತಿತ್ತು, ಬೇಗನೆ ಕ್ಲೋಸ್ ಆಗುತ್ತಲ್ಲ, ಇದೇ ಫೈನಲ್ ಆಟ ಆಗಿತ್ತು, ಹಾಗಾಗಿ ತುಂಬ ಬೇಜಾರಾಗ್ತಾಯಿತ್ತು. ಆಟ ಮುಗೀತು, ಇವತ್ತಿನದ್ದು ಮುಗೀತು ಅಂತೇಳಿ ಅಂದ್ಕೊಂಡು ಫೈನಲಿ Throwball ಆಟ ಇನ್ನೇನೋ ಮುಗಿಯೋ ಸಿಚುವೇಶನ್ ಬಂತು. ಅದ್ರ ಮಧ್ಯದಲ್ಲಿ ಈ ಥರ ಇಂಟರ್ವಲ್ ಥರ ಹೇಳಿ ಹೀಗೆಲ್ಲ ಎತ್ಕೊಂಡು ಎಸೆಯೋದು. ಅಲ್ಲಿ ನೋಡಿ ಫ್ರೆಂಡ್ಸ್, ವೆಯ್ಟ್ ಲಿಫ್ಟಿಂಗ್ ಎಲ್ಲ ಆಗ್ತಾಯಿದೆ ಕೆಸರು ಗದ್ದೆಯಲ್ಲಿ. ನಾವೇನು ಕಮ್ಮಿ ಇಲ್ಲ ಅಂತೇಳಿ ಅಂಕಲ್ಗಳೆಲ್ಲ ಸೇರಿಕೊಂಡು ಆಟ ಆಡ್ತಾ ಇದ್ದಾರೆ, ಆಟ ಆಡ್ತಿದ್ದಾರೆ ಸೈಡಲ್ಲಿ.
ನೋಡಿ ಫ್ರೆಂಡ್ಸ್, ಮಕ್ಳುಗಳೆಲ್ಲ ಎಲ್ಲೋದ್ರು ಅಂತಲೇ ಗೊತ್ತಾಗ್ತಾ ಇಲ್ಲ. ಸ್ವಲ್ಪ ಕಡಿಮೆನೇ ಆದರು ಮಕ್ಳುಗಳು ಕೊನೆಯಲ್ಲಿ. ಇನ್ನು ಕೆಲವರೆಲ್ಲ ಇನ್ನೇನು ಮುಗೀತಲ್ಲ ಗೇಮ್ ಅಂತೇಳಿ ಕೆಲವರೆಲ್ಲ ಮನೆ ಕಡೆ ಹೊರಟರು. ಇನ್ನು ಕೆಲವರು ಫೈನಲ್ ತನಕ ಇರೋಣ, ಹೇಗೋ ಬಂದಿದ್ದೀವಲ್ಲ ಫುಲ್ ಮುಗಿಸೇ ಹೋಗೋಣ ಅಂತೇಳಿ ಉಳಿದ್ರು. ನಾನಂತೂ ಉಳಿಲೇಬೇಕಿತ್ತು, ಯಾಕೆಂದರೆ ನನಗೆ ಮೇಯ್ನಾಗಿ ವೀಡಿಯೋ ಬೇಕಾಗಿತ್ತು. ಹಾಗಾಗಿ ನಾನು ಕೊನೆ ತನಕ ನಿಂತು ಪೂರ್ತಿ ವೀಡಿಯೋ ಮಾಡಿಕೊಂಡೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಹೇಗೆ ರೊಟೇಟ್ ಆಗಿ ಸರ್ವಿಸ್ ಮಾಡ್ತಾರೆ ಅಂತೇಳಿ. ಎಷ್ಟು ವೆಲ್ ಪ್ಲೇಡ್ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿತ್ತು ಗೇಮು. ನನಗನ್ಸಿರೋ ಪ್ರಕಾರ ತುಂಬ ಚೆಂದ ಇತ್ತು ಕೊನೆಯಲ್ಲಿ. ನಂತರ ಲಾಸ್ಟಿಗೆ ಇದೇ ಗೇಮ್ ಅಂತ ಇಟ್ಕೊಂಡ್ರೇನೋ ಅಂದರೆ ತುಂಬ ಸ್ಟ್ರಾಂಗ್ ಇತ್ತಲ್ಲ ಎರಡು ಕಡೆಯಿಂದ, ಹಾಗಾಗಿ ಒಂದು ಎಂಟರ್ಟೈನ್ಮೆಂಟ್ ಸಿಗಲಿ ಅಂತೇಳಿ ಕೊನೆಯಲ್ಲಿ ಇಟ್ಕೊಂಡ್ರೇನೋ ಪುರುಷರದ್ದು Throwball. ಬಟ್ ಮಜಾ ಬಂತು ಮಾತ್ರ ಕೊನೆಯಲ್ಲಿ. ಯಾವ ಕಡೆನೂ ಬೋರ್ ಅಂತಲೇ ಅನ್ನಿಸ್ತಿಲ್ಲ ನಮಗೆ. ಇದೇ ಅಂತಲ್ಲ, ಶುರುವಿನಿಂದ ಗದ್ದೆ ಆಟ ಹೇಗೆ ಶುರುವಾಯಿತು ಅಲ್ಲಿಂದ ಹಿಡಿದು ಕೊನೆ ತನಕನೂ ಎಲ್ಲೂ ಬೋರ್ ಅಂತಲೇ ಅನ್ನಿಸ್ತಿಲ್ಲ. ತುಂಬ ಅಂದರೆ ತುಂಬ ಮಜಾ ಮಾಡ್ಕೊಂಡ್ವಿ. ನಮ್ಮ ಸಮಸ್ಯೆಗಳನ್ನೆಲ್ಲ ಸೈಡ್ಗಿಟ್ಟು, ಏನೇ ಪ್ರಾಬ್ಲಮ್ ಇದ್ರೂ ಫ್ಯಾಮಿಲಿಯಲ್ಲಿ ಎಲ್ಲನೂ ಸೈಡ್ಗಿಟ್ಟು ಒಂದು ದಿನ ಮಜಾ ಮಾಡಿದ್ವಿ. ನಾವು ಕೊನೆಯಲ್ಲಂತೂ ನಾವೆಲ್ಲ ಮಣ್ಣಿನ ಮಕ್ಕಳೇ ಆಗಿಬಿಟ್ವಿ. ಏನಾದರೂ ಪೈರು ಕೊಟ್ಟಿದ್ರಂತೂ ನಟ್ಟಿ ಮಾಡೇ ಹೋಗ್ತಿದ್ವಿ ನಾವು, ಅಷ್ಟು ಫುಲ್ಲು ಕ್ರೇಜಿಯಾಗಿ ಇದ್ವಿ ನಾವೆಲ್ಲ. ಅಲ್ಲಿ ನೋಡಿ ಫ್ರೆಂಡ್ಸ್, ಅಲ್ಲಿ ಈಗ ಎಲ್ಲಿದ್ರು ಮಕ್ಳುಗಳು ಎಲ್ಲ ಪುಟ್ಟ ಪುಟ್ಟ ಮಕ್ಕಳೆಲ್ಲ ಬಂದು ಜಾಯ್ನ್ ಆಗಿದ್ದಾರೆ. ಅದ್ರ ಜೊತೆಗೆ ಸ್ಕೂಲ್ ಹುಡುಗರುಗಳು ಜಾಯ್ನ್ ಆಗಿದ್ದಾರೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಎಂಥ ಗೇಮು ಲಾಂಗ್ ಆಯ್ತು ಅಂತ ನಮಗೇನು ಫೀಲ್ ಬರಲಿಲ್ಲ. ತುಂಬ ಚೆನ್ನಾಗಿತ್ತು, ಒಂಥರ ಸ್ಪೋರ್ಟಿವ್ ಆಗೇ ಇತ್ತು ಎರಡು ಕಡೆಯಿಂದನೂ. ನೋಡ್ಲಿಕ್ಕೂ ಮಜಾ ಬಂತು ನಮಗೆ. ಎಷ್ಟೊತ್ತಿಗೆ ಮುಗೀತದಪ್ಪ ಅಂತಲೇ ಫೀಲ್ ಬರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ನೋಡಿ ಫ್ರೆಂಡ್ಸ್ ಯಾವ ಥರ ಇದೆ ಅಂತೇಳಿ. ಬಟ್ ಎರಡು ಟೀಮಲ್ಲೂ ನಾವು ಜಾಸ್ತಿ ಕೋಆರ್ಡಿನೇಷನ್ ನೋಡ್ಬೋದು, ಅಷ್ಟು ಚೆನ್ನಾಗಿತ್ತು. ಒಂದು ಸಪೋರ್ಟ್ ಥರ, ಒಬ್ರಿಗೊಬ್ರು ಸಪೋರ್ಟ್ ಥರನೇ ಇತ್ತು ಈ ಎರಡು ಟೀಮಲ್ಲೂ. ಆ್ಯಂಡ್ ನಮ್ಮ ಟೀಮ್ ಕಂಪೇರ್ ಮಾಡಿದ್ರೆ ಈ ಟೀಮಲ್ಲಿ ಸ್ವಲ್ಪ ಜನಗಳೆಲ್ಲ ಕಮ್ಮಿನೇ ಇದ್ದರು. ನಮ್ಮದಂದರೆ ಎಲ್ಲ ಮಿಕ್ಸಪ್ ಆಗೋಗಿತ್ತು. ಹುಡುಗ ಹುಡುಗಿ ಹುಡುಗಿರಂತಲ್ಲ, ವಯಸ್ಸಾದವ್ರು ಅಂತಲ್ಲ, ಮತ್ತು ಮಹಿಳೆಯರಂತ ಏನು ಡಿಫ್ರೆನ್ಸ್ ಇಲ್ಲ, ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಎರಡು ಟೀಮ್ ಮಾಡಿ ಆಟ ಆಡಿಸ್ಬಿಟ್ರು. ಹಾಗಾಗಿ ನಮ್ಮದು ಒಂದೇ ಶಾಟಲ್ಲೇ ಮುಗ್ದೋಯ್ತು. ನಮ್ಮದೇನಾದರೂ 2-3 ಟೀಮ್ ಮಾಡಿದರೆ ಸ್ವಲ್ಪ ಲೆಂತಿ ಆಗ್ತಿತ್ತು.
ಲೆಂತಿ ಅನ್ನೋದಕ್ಕಿಂತ ಊಟಕ್ಕೆ ಲೇಟ್ ಆಗಿದೆ, ಯಾಕೆಂದರೆ ಆಟ ಶುರು ಮಾಡಿದ್ದು ಲೇಟ್ ಆಗಿದ್ದರಿಂದ ಊಟಕ್ಕೆ ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಊಟ ಮುಗಿಸ್ಕೊಂಡು ಪುರುಷರ Throwbol ಕಂಟಿನ್ಯೂ ಮಾಡೋಣ ಅಂತೇಳಿ ಫಾದರ್ ಹೇಳಿದರು. ಹಾಗಾಗಿ ಊಟ ಮುಗಿಸಿ ಪುರುಷರದ್ದು ಗೇಮ್ ಶುರು ಮಾಡ್ಕೊಂಡ್ವಿ. ಇಲ್ಲಿ ನೋಡಿ ಫ್ರೆಂಡ್ಸ್ ಹೇಗೆ ನಡೀತಾ ಇದೆ. ಕೊನೆ ತನಕನೂ ಒಬ್ರದ್ದು ಅದು ಏನು ಎನರ್ಜಿ ಅಂತ ಹೇಳ್ತಾರಲ್ಲ, ಒಬ್ರದ್ದು ಲೆಸ್ ಆಗಲಿಲ್ಲ. ಎನರ್ಜಿ ಜಾಸ್ತಿನೇ ಆಗ್ತಿತ್ತು ಬಿಟ್ಟರೆ ಎಲ್ಲೂ ಎನರ್ಜಿ ಲೆಸ್ಸೇ ಆಗಲಿಲ್ಲ ನಮ್ಮ ಹುಡುಗರಿಗೆ. ನೀನು ಹಿಡಿಯಲ್ಲ ಅಂದರೆ ನಾನು ಹಿಡಿತೀನಿ ಅಂದ್ಕೊಂಡೇ ಒಂಥರ ಮಾತಾಡ್ಕೊಂಡು ಆಟ ಆಡ್ತಾಯಿದ್ರು.
ನೋಡಿ ಫ್ರೆಂಡ್ಸ್, ಹೇಗೆ Throwbol ಕಡೆ ಒಂದೊಂದು ಸಲ ವಾಲಿಬಾಲ್ ಆಗ್ತಾಯಿತ್ತು. ಆ ಥರ ಸಿಚುವೇಶನ್ ಕ್ರಿಯೇಟ್ ಮಾಡ್ಕೊಂಡಿದ್ರು ನಮ್ಮ ಹುಡುಗರುಗಳು. ಒಟ್ಟಿನಲ್ಲಿ ಬಾಲ್ ಬಿಡಬಾರ್ದು ಅಷ್ಟೇ, ಎಲ್ಲರ ಮೈಂಡಲ್ಲಿ ಇದ್ದಿದ್ದು ಬಾಲ್ ಬಿಡಬಾರ್ದು. Throwbol ಆದರೂ ಆಗಲಿ, ವಾಲಿಬಾಲ್ ಆದರೂ ಆಗಲಿ, ಕೆಸರಿಗೆ ಬಾಲ್ ಬೀಳಬಾರ್ದು ಅಷ್ಟೇ ನಾವು ಅಂತೇಳಿ ಎಲ್ಲರೂ ಮೈಂಡಲ್ಲಿ ಇಟ್ಕೊಂಡು ಆಟ ಆಡ್ತಾಯಿದ್ರು. ಬಟ್ ಇಲ್ಲಿ ಟೀಮಲ್ಲಿ ನೋಡೋದಂದರೆ ಜಾಸ್ತಿ ಯಾರೂ ಬೀಳಲಿಲ್ಲ. ನಮ್ಮ ಟೀಮಲ್ಲಂತೂ ಎರಡು ಕಡೆನೂ ಬೀಳೋದು ಏಳೋದೇ ಆಗ್ತಿತ್ತು. ಇಲ್ಲಿ ಒಂದು ಸಲ ಬ್ಯಾಲೆನ್ಸ್ ಆಗೇ ಆಟ ಆಡಿದ್ರು, ಯಾರೂ ಸಹ ಕೆಸರು ಗದ್ದೆಗೆ ಅಷ್ಟು ಬೀಳಲಿಲ್ಲ, ಚೆನ್ನಾಗಿ ಆಟ ಆಡಿದ್ರು. ನಾವು ಯೋಚನೆ ಮಾಡ್ತಾಯಿದ್ವಿ ಯಾರು ಬೀಳ್ತಾರೆ ಹೇಗೆ ಏನಂತೇಳಿ, ಬಟ್ ಎಲ್ಲರೂ ಸ್ಟೇಬಲಾಗಿ ನಿಂತ್ಕೊಂಡೆ Throwbol ಆಟ ಆಡಿದ್ರು. ಇದಕ್ಕೆಲ್ಲ ಕಾರಣ ನಮ್ಮ ಲೇಡೀಸೇ ಅನ್ಬೋದು, ಏಕೆಂದರೆ ಅಷ್ಟು ಸಪೋರ್ಟ್ ಸಿಗ್ತಾಯಿತ್ತು ನಮ್ಮ ಲೇಡೀಸ್ ಕಡೆಯಿಂದ ಇವರಿಗೆ. ಎರಡು ಟೀಮಿಗೂ ಬ್ಯಾಲೆನ್ಸಾಗಿ ಸಪೋರ್ಟ್ ಮಾಡ್ತಾಯಿದ್ರು, ಆಡು ಮಗ ಆಡು ಆಡು ಅಂತೇಳಿ ಚೆನ್ನಾಗಿ ಎಂಜಾಯ್ ಮಾಡಿದ್ರು ಲೇಡೀಸು ಸಹ. ಅವ್ರು ಆಟಾಡಿ ಸೋತ್ರ ವಿನ್ನ ಅದು ಅವರಿಗೆ ಲೆಕ್ಕಕ್ಕೆ ಇಲ್ಲ, ಬಟ್ ಈ ಆಟದಲ್ಲಿ ಯಾರಾದರೂ ವಿನ್ ಆಗಲಿ ನಾವು ಎಂಜಾಯ್ ಮಾಡಬೇಕು, ಸಪೋರ್ಟ್ ಮಾಡಬೇಕು ಅಂತೇಳಿ ಫೈನಲಿ ಒಂದು ಟೀಮ್ ವಿನ್ ಆಯಿತು, ಒಂದು ಟೀಮ್ ಸೋಲ್ತು. ಬಟ್ ಯಾರಿಗೂ ಏನೂ ಸಹ ಬೇಜಾರಾಗಲಿಲ್ಲ. ನಾವು ಬಂದಿರೋದೇ ಆಟ ಆಡೋಕ್ಕೆ, ಆಟ ಆಡಿದ್ವಿ ಫೈನಲಿ. ಅಲ್ಲಿ ಎಲ್ಲರ ಮುಖದಲ್ಲೂ ನಗು ಕಾಣ್ಬೋದು ನಾವು, ಅಷ್ಟು ಎಂಡಿಂಗ್ ಬಂತು ನಮ್ಮ ಗೇಮ್ನಲ್ಲಿ. ನೋಡಿ ಫ್ರೆಂಡ್ಸ್, ಒಂದು ಕಡೆ ಸೆಲ್ಫಿ ತಗೊಳ್ಳೋದು, ಇಲ್ಲಿ ಡ್ಯಾನ್ಸ್ ಶುರು ಆಯಿತು ಒಂದು ಕಡೆ. ನೋಡಿ ಫ್ರೆಂಡ್ಸ್, ಫಿಸಿಕಲಿ ಒಂಥರ ಎಂಟರ್ಟೈನ್ಮೆಂಟ್ ಆಯಿತು, ಈಗ ಮೆಂಟಲ್ಲಿ ಒಂದು ಸೆಕೆಂಡ್ ಫಿಸಿಕಲಿ ಎಂಟರ್ಟೈನ್ಮೆಂಟ್ ತೊಗೊಳ್ಳೋಣ ಅಂತೇಳಿ ಸಾಂಗಿಗೆ ಡ್ಯಾನ್ಸ್ ಶುರು ಆಯಿತು. ನಾನು ನಿಮಗೆ ವಿಡಿಯೋ ಬಿಗಿನಿಂಗಲ್ಲಿ ಹೇಳಿದ್ದೆ, ನಮ್ಮ ಹೆಣ್ಮಕ್ಳುಗಳ್ದು ನಮ್ಮ ಹೆಂಗಸ್ರುಗಳ್ದೆಲ್ಲ ಮುಖ ನೋಡ್ಕೊಳ್ಳಿ ಹೇಗಿರ್ತಾರೆ, ಫೈನಲಿ ಆಟ ಕ್ಲೋಸ್ ಆದಾಗ ಹೇಗಾಗ್ತಾರೆ, ಅವ್ರದ್ದು ಫೇಸಸ್ ಎಲ್ಲ ಹೇಗೆ ಮೇಕಪ್ ಫೇಸ್ ಪ್ಯಾಕ್ ಹಾಕ್ಕೊಂಡಿರ್ತಾರೆ ನಮ್ಮ ಲೇಡೀಸ್ಗಳು ಅಂತೇಳಿ ನಾನು ಹೇಳಿದೆ. ಬಟ್ ಟೋಟಲಿ ಫೇಸ್ ಪ್ಯಾಕ್ ಅನ್ನೋದಕ್ಕಿಂತ ಫೇಸ್ಗೆಲ್ಲ ಫುಲ್ ಬಾಡಿಗೆ ಪ್ಯಾಕ್ ಹಾಕೋಬಿಟ್ಟಿದ್ರು, ಕೆಸರಿನ ಪ್ಯಾಕು ನಮ್ಮ ಬಾಯ್ಸು, ಗರ್ಲ್ಸು, ಲೇಡೀಸು, ಜೆಂಟ್ಸು, ಮಕ್ಳುಗಳು ಎಲ್ಲರೂ ಸಹ ಫೇಸ್ ಪ್ಯಾಕ್ ಹಾಕೋಬಿಟ್ಟಿದ್ರು. ಸಾರಿ ಫೇಸ್ ಪ್ಯಾಕ್ ಅಲ್ಲ, ಬಾಡಿ ಪ್ಯಾಕ್. ಅಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಫಾದರಿಗಂತೂ ಲಾಸ್ಟಿಗೆ ಅಂತೂ ಪಾಪ ಓಡಾಡಿಸಿ ಓಡಾಡಿಸಿ ಕೆಸ್ರು ಹಾಕ್ಬಿಟ್ರು ನಮ್ಮ ಫಾದರಿಗೆ. ಪಾಪ ಅವರು ಯಾರಿಗೂ ಏನು ಮಾಡ್ದೇ ಎಂಜಾಯ್ ಮಾಡಿದ್ರು ನಮ್ಮ ಫಾದರು. ಗೈಸ್, ಇಲ್ಲಿಗೆ ನಮ್ಮ ಗದ್ದೆ ಆಟ ಅದು ಸ್ಪರ್ಧೆ ಮುಗೀತು. Thanks for watching. Bye bye bye, love you all.